ನಮ್ಮ ಇನಿತ ಕಬಿತೆ ಪಟ್ಟುನ ಲೇಸಿಡ್ ಉಮೇಶ್ ಶಿರಿಯ ಬೇರ್ನ ಕಬಿತೆನ ನಮಕ್ ಪಟ್ಟೆರುಲ್ಲೆರ್ ಕವಿ ಆಯಿನಂಚಿನ ಗೀತಾ ಲಕ್ಷ್ಮೀಶ್ ಮೇರ್.
ಉಮೇಶಣ್ಣನ ಕಬಿತೆದ ತರೆಬರವು ಪಸಂದ್ರ ಒರಿಪುಗ. ಪುಡಮಿ ಅಪ್ಪೆನ ಉಡಲು ಒರಿಂಡನೆ ನಡಪಿ ಸಾದಿಲ ಪೊರ್ಲುಗೆ, ತಡೆದು ಬುಡುವಲು ಗಾಲಿ ಬರ್ಸುನು ಉಡೈ ಫಲವಸ್ತು ತಿಕ್ಕುಗೆ. ಪುಡಮಿ ಅಪ್ಪೆನ ಉಡಲಿ ಒರಿಂಡನೆ ನಡಪಿ ಸಾದಿಲ ಪೊರ್ಲುಗೆ, ತಡೆದು ಬುಡುವಲು ಗಾಲಿ ಬರ್ಸುನು ಉಡೈ ಫಲವಸ್ತು ತಿಕ್ಕುಗೆ. ಕಾಡುದೈ ಮರ ಪಸುಂತ್ರಗು ಪೊರ್ಲುಗೆ, ನಾಡು ಪಜಿರಡು ಒರಿವುಗೆ. ಬಾರ್ದು ಪೋಯಿನ ಮರಟು ಪಕ್ಕಿಲು ಗೂಡು ಕಟ್ಟೆರೆ ಆವಂದುಗೆ. ಕಾಡುದೈ ಮರ ಪಸುಂದ್ರಗು ಪೊರ್ಲುಗೆ, ನಾಡು ಪಜಿರಡು ಒರಿಯುಗೆ. ಬಾರ್ದು ಪೋಯಿನ ಮರಟು ಪಕ್ಕಿಲು ಗೂಡು ಕಟ್ಟೆರೆ ಆವಂದುಗೆ. ಕಂಡ ಬೆನಿಯರೆ ನೀರು ಭೂಮಿ ಬೋಡು ಪಂಡಿ ಪಾತೆರೋ ಹಿರಿಯರೆ. ಕಂಡ ಬೆನಿಯರೆ ನೀರು ಭೂಮಿ ಬೋಡು ಪಂಡಿ ಪಾತೆರೋ ಹಿರಿಯರೆ. ಉಂಡಿ ನುಪ್ಪುದ ಕಷ್ಟ ತೆರಿಯೊನೊಡು ಕಂಡ ಬೋಡಾವು ಬೆನಿಯರೆ. ಉಂಡಿ ನುಪ್ಪುದ ಕಷ್ಟೋ ತೆರಿಯೊನೊಡು ಉಂಡಿ ಬೋಡಾಯಿ ಬೆನಿಯರೆ. ಪಕ್ಕಿ ಪರನಲ ಕಾಡು ಮುರ್ಗೊಲು ಪೂರ ದಿಕ್ಕು ತಪ್ಪವಂದು ತೆರಿಯೋನು. ಪಕ್ಕಿ ಪರಣಲು ಕಾಡ ಮುರ್ಗೊಲು ಪೂರ ದಿಕ್ಕು ತಪ್ಪವಂದು ತೆರಿಯೋನು. ಒಕ್ಕುದು ತಿನಿಯರೆ ಪುಡಮಿ ಬೋಡುಗೆ ಪಕ್ಕ ಭೂಮಿ ಅಪ್ಪೆನು ಒರಿತೊನು. ಒಕ್ಕುದು ತಿನಿಯರೆ ಪುಡಮಿ ಬೋಡುಗೆ ಪಕ್ಕ ಭೂಮಿ ಅಪ್ಪೆನು ಒರಿತೊನು. ಪಿರವು ಬರ್ಪುನ ಜೋಕುಲು ಬಾಲೆಲಿಗು ತೆರಿಪಾದು ಕೊರಡು ಸತ್ಯನು, ಬರವು ಕಲ್ತದು ದೂರಗು ಪೋಂಡಲ ಒರಿಪು ಬೋಡುಂದು ಪಸಂದ್ರನು. ಪಿರವು ಬರ್ಪುನ ಜೋಕುಲು ಬಾಲೆಲಿಗು ತೆರಿಪಾದು ಕೊರಡು ಸತ್ಯನು, ಬರವು ಕಲ್ತದು ದೂರಗು ಪೋಂಡಲ ಒರಿಪು ಬೋಡುಂದು ಪಸಂದ್ರನು. ಉಲಯಿ ಒಸರವು ಒರಿದು ಇತ್ತಂಡ ಬುಲೆ ರಾಪುಂಡು ಬೆನ್ನಿಗು. ಉಲಯಿ ಒಸರವು ಒರಿದು ಇತ್ತಂಡ ಬುಳೆಯ ರಾಪುಂಡು ಬೆನ್ನಿನು. ಅಲಿದು ಪೋಯಿನ ಬೊಕ್ಕ ಬುಲಿಪಡ ತೆಲಿಕೆ ಬೋಡು ಒರಿಪು ಮಣ್ಣುನು. ಅಲಿದು ಪೋಯಿನ ಬೊಕ್ಕ ಬುಲಿಪಡ ತೆಲಿಕ್ ಬೋಡು ಒರಿಪು ಮಣ್ಣಿನು. ಪುಡಮಿ ಅಪ್ಪನ ಉಡಿಲು ಒರಿಂಡನೆ ನಡಪಿ ಸಾದಿಲ ಪೊರ್ಲುಗೆ, ತಡೆದು ಬಿಡುವಲು ಗಾಲಿ ಬರ್ಸೊನು ಪುಡೈ ಫಲವಸ್ತು ತಿಕ್ಕುಗೆ. ಅವಕಾಶಕ್ಕಾಗಿ ಸೊನ್ನೆ.
ಪಸಂದ್ರಗಪ್ಪೆನ ಬಗೆಟ್ ಸತ್ಯ ಸತ್ವದಿಂಜಿನ ಕಬಿತೆಯನ್ನು ಬರಿ ಪೊರ್ಲುಡೆ ಮೊಡೆಯಿನಂಚಿನ ಶಿರಿಯ ದೂರದ ಅಣ್ಣೆ ಉಮೇಶ್ ಅಣ್ಣಗ್ ಅಂಚನೆ ಅವೆನ್ ನಮ ಕೆಬಿಕೊಂಡೆಗ್ ಪಾರಾಯನಂಚಿನ ಗೀತಾ ಲಕ್ಷ್ಮೀ ಶೆಟ್ಟಗ್ ಸೊಲ್ಮೆನ್ ಸಂದಾಯ್ತ ಮಂತೊಂದುಲ್ಲೆ.